ನಂದು ಮತ್ತು ಗಣಿದು ಎಂಗೇಜ್ಮೆಂಟ್ ಆಗಿ ಒಂದು ವರ್ಷ ಆಯಿತು. ನಾನು ಅಲ್ಲಿ ಸಹ ಬಂದು ಹಾಲು ಕುಡಿಯೋದು ಕಳ್ಳಿ. ಇವತ್ತು ಪಾನಿಪುರಿ ಮಾಡುವ ಅಂತ, ಅದರೊಟ್ಟಿಗೆ ಮಸಾಲೆ ಪುರಿ ಕೂಡ ಮಾಡುವ ಅಂತ. ಹಾಗಾಗಿ ನಾನು ಇಂಗ್ರೀಡಿಯೆಂಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ.
Super.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲು ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಬೆಳಗಿದ್ದು ತಿಂಡಿ ಎಲ್ಲ ತಿಂದಾಗಿ ಗಣಿ ಆಫೀಸಿಗೆ ಹೋದರು. ಅಪ್ಪ ನನಗೆ ಕೈಕಂಬಕ್ಕೆ ಬಿಡಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಅವರಿಗೆ ಒಂದು ಸ್ವಲ್ಪ ಸೈಬರಲ್ಲಿ ಕೆಲಸ ಉಂಟಂತೆ, ಹಾಗಾಗಿ ಅವರನ್ನು ಕೈಕಂಬಕ್ಕೆ ಬಿಟ್ಟು ಅವ್ರು ಬಸ್ಸಲ್ಲಿ ಹೋಗಿ ಮತ್ತೆ ಬರ್ಬೋದು. ನಾನು ಅದಕ್ಕಿಂತ ಮುಂಚೆ ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟು ಅವರನ್ನು ಹೊರಗಡೆ ತಂದು ಕಟ್ಟಿದೆ. ಬೆಳಗಿಂದ ಜೋರು ಮಳೆ ಇತ್ತು, ಆದರೆ ಈಗ ಒಂದು ಅರ್ಧ ಗಂಟೆಯಿಂದ ಮಳೆ ಇಲ್ಲ, ಅಂದರೆ ಲೈಟಾಗಿ ಬರ್ತಾ ಇತ್ತು, ಅದು ಸಹ ಈಗ ನಿಂತಿದೆ. ಹಾಗೆ ಅವರನ್ನೊಮ್ಮೆ ಹೊರಗೆ ಮೇಯ್ಲಿಕ್ಕೆ ಬಿಟ್ಟದ್ದು, ಸ್ವಲ್ಪ ಮೇಯ್ದು ಬಂದರೆ ನನಗೆ ಸ್ವಲ್ಪ ಹೆಲ್ಪ್ ಆಗ್ತದೆ ಅಂತ ಹೇಳಿ. ಕಂಟಿನ್ಯೂಸ್ ಬೆಳಗ್ಗಿಂದಲೇ ಮಳೆ ಇದ್ದರೆ ಬಿಡಲಿಕ್ಕಾಗೋದಿಲ್ಲ. ಹಾಗೆ ಯಾ ಇವತ್ತು ಜುಲೈ ಹದಿನಾಲ್ಕು. ನಂದು ಮತ್ತು ಗಣಿದು ಎಂಗೇಜ್ಮೆಂಟ್ ಆಗಿ ಒಂದು ವರ್ಷ ಆಯಿತು. ನಾನು ನಿಮ್ಮ ಹತ್ರ ಮೇಯಿಂದ ಹೇಳಿರಲಿಲ್ಲ, ಅಂದರೆ ಲಾಸ್ಟ್ ಇಯರ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಮೇಯಲ್ಲಿ ಫಿಕ್ಸ್ ಆದ್ದು. ನಾನು ಜುಲೈಯಲ್ಲೇ ನಿಮಗೆ ರಿವೀಲ್ ಮಾಡಿದ್ದು. ಅಂದರೆ ನನ್ನ ಪ್ರಕಾರ ಹೇಗೆ ಅಂದರೆ, ಎಂಗೇಜ್ಮೆಂಟ್ ಆಗಲಿ ಆಮೇಲೆ ಹೇಳುವಂತ. ಇವರು ಕೂಡ ಹಾಗೆ ಹೇಳಿದ್ದು, ಎಂಗೇಜ್ಮೆಂಟ್ ಆದಮೇಲೆ ಹೇಳಿದರೆ ಸಾಕು ಅಂತ. ಮೇಯ್ನ್ ರೀಸನ್ ಎಂತಂತ ಹೇಳಿದರೆ, ಸುಮಾರಷ್ಟು ಜನರು ಒಂದು ಮದುವೆ ಫಿಕ್ಸ್ ಆಗ್ತದೆ ಅಂತಾದರೆ ಅದನ್ನು ತಪ್ಪಿಸಲಿಕ್ಕೆ ಟ್ರೈ ಮಾಡೋರು ಸುಮಾರು ಜನ ಇರ್ತಾರೆ. ಮತ್ತು ಏನಾದರೂ ಅಲ್ಲಿಂದ ನೆಗೆಟಿವ್ ಇಲ್ಲಿಗೆ ಪಾಸ್ ಮಾಡೋದು, ಇಲ್ಲಿಂದ ನೆಗೆಟಿವ್ ಅಲ್ಲಿ ಪಾಸ್ ಮಾಡೋದು, ಮಿಡ್ಲಲ್ಲಿ ಏನಾದರೂ ಒಂದು ತಂದು ಹಾಕಿ ಸಂಬಂಧಗಳನ್ನು ತಪ್ಪಿಸುವಲ್ಲಿ ಸುಮಾರು ಜನ ಇರ್ತಾರೆ. ಅದಕ್ಕೋಸ್ಕರ ನಾವು ಅದನ್ನು ಪ್ರೈವೇಟಲ್ಲಿ ಇಟ್ಟದ್ದು, ಎಂಗೇಜ್ಮೆಂಟ್ ಆದಮೇಲೆ ಸೇಫ್ ಅಲ್ಲ ಅಂತ ಹೇಳಿ ಹೇಳಿದ್ದು. ಒಂದು ವರ್ಷ ಆಯಿತು ಅಂತ ಹೇಳಿದರೆ ನಂಬಲಿಕ್ಕೆ ಆಗೋದಿಲ್ಲ ನನಗೆ. ನಿನ್ನೆ ಮೊನ್ನೆ ಅಷ್ಟೇ ನಾನು ಹೋಗಿ ಪಾರ್ಲರಲ್ಲಿ ಐಬ್ರೋ ಶೇಪ್ ಮಾಡಿಸಿ ಮೆಹಂದಿ ಇಟ್ಕೊಂಡು ಬಂದದ್ದು ಕೂಡ ನೆನಪಾಗ್ತದೆ. ಹಾಗೆ ಯಾ ಅಪ್ಪನನ್ನು ಬಿಟ್ಟು ಬಂದೆ ನಾನು ಕೈಕಂಬಕ್ಕೆ. ಅಲ್ಲಿಂದ ಬರುವಾಗ ಮೊನ್ನೆ ಮಂತುಳಿ ಮತ್ತು ತೆಂಗಿನಕಾಯಿ ಕೊಟ್ಟದ್ದು ಗೋಣಿಗಳಿತ್ತು, ಅದನ್ನು ತಗೊಂಡು ಬಂದೆ. ಮಂತುಳಿಗೆ ನಮಗೆ ಮೂರು ಸಾವಿರದ ಐನೂರು ರೂಪಾಯಿ ಅಷ್ಟು ಚಿಲ್ಲರೆ ಸಿಕ್ಕಿತು ಅಷ್ಟೇ, ಅದಕ್ಕಿಂತ ಜಾಸ್ತಿ ಸಿಗಲಿಲ್ಲ. ಆದರೆ ಅದರದ್ದು ವರ್ಕ್ ಸುಮಾರು ಇತ್ತಲ್ಲ, ಆದರೆ ನಾವು ಮಾಡಿದ ವರ್ಕಿಗೆ ಅದು ತುಂಬ ಅಂದರೆ ತುಂಬ ಕಡಿಮೆ. ಅಂದರೆ ಅದರದ್ದು ವರ್ಕ್ ಜಾಸ್ತಿ, ಹಣ ಸಿಗೋದು ಕಡಿಮೆ. ಆದರೆ ನಮಗೆ ತೆಂಗಿನಕಾಯಿಯಲ್ಲೇ ಏಳೂವರೆ ಸಾವಿರದಷ್ಟು ಸಿಕ್ಕಿದೆ. ಅದರಲ್ಲಿ ಅಂಥ ವರ್ಕ್ ಏನಿರಲಿಲ್ಲ, ಒಂದು ಎರಡು ಗಂಟೆ ಕೆಲಸ ಇದ್ದದಷ್ಟೇ. ಮಂತುಳಿದು ಸುಮಾರು ಕೆಲಸ ಇತ್ತು, ಮರ ಹತ್ತಿ ಕೊಯ್ದು ಅದನ್ನು ಬಿದ್ದದನ್ನು ಹೆಕ್ಕಿ ತಂದು, ಹಣ್ಣಿದು ಬೀಜ ಸಪ್ರೇಟ್ ಮಾಡಿ, ಕಾಯಿದು ಬೀಜ ಸಪ್ರೇಟ್ ಮಾಡಿ, ಒಣಗಿಸಿ, ಆ ಒಣಗಿಸಲಿಕ್ಕೆ ಕಟ್ಟಿಗೆನ ಕಾಡಿಂದ ಕೊಯ್ದು ತಂದು ಒಣಗಿಸಿ ಆದಮೇಲೆ ಕೊಂಡು ಹೋದ್ದು, ಇದೆಲ್ಲ ಸೇರಿ ತುಂಬ ಕಡಿಮೆ ಆಯಿತು ಹಣ ಸಿಕ್ಕಿದ್ದು. ಆದರೆ ತೊಂದರೆ ಇಲ್ಲ, ಅಪ್ಪನೊಂದು ಆಸೆ ಹಾಗೆ ಅಪ್ಪನನ್ನು ಬಿಟ್ಟು ಬಂದೆ. ಅಪ್ಪನನ್ನು ಬಿಟ್ಟು ಬರುವಾಗ ಒಂದು ಎಂತಂದರೆ, ಹೋಗುವಾಗ ಅರ್ಧ ದಾರಿ ತಲುಪಿದ ಮೇಲೆ ಹೇಳ್ತಾರೆ, ನಂದು ನಾನು ಹಣ ಸಹ ತಗೊಂಡು ಬರಲಿಲ್ಲ, ಅವ್ರದ್ದೊಂದು ಪಾಸ್ ಉಂಟಾಯಿತಾ ಸೀನಿಯರ್ ಸಿಟಿಸನ್ ಇದು, ಅದು ಸಹ ಬಿಟ್ಟು ಬಂದಿದ್ದೇನೆ ಅಂತ. ಮತ್ತೆ ಒಂದು ಕಡೆ ಅವರನ್ನು ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸಿ ಮತ್ತೆ ಪುನಃ ಮನೆಗೆ ಬಂದು ಅದನ್ನು ತಗೊಂಡೋಗಿ ಅವ್ರಿಗೆ ಕೊಟ್ಟು ಅವರನ್ನು ಕೈಕಂಬಕ್ಕೆ ಬಿಟ್ಟು ಬಂದದ್ದು. ಈಗೀಗ ಅಪ್ಪನಿಗೆ ಮರೆವು ಕೂಡ ಜಾಸ್ತಿ ಆಗಿದೆ. ನಾನು ಮಂಗುನವ್ರ ಹತ್ರ ಬಂದೆ. ಇವಳು ನೋಡಿ ಎಂತ ಮಾಡೋದು ಗೊತ್ತುಂಟಾ, ಕಾಡಿಗೆ ಬಂದರೆ ಅಲ್ಲಿ ಸಹ ಬಂದು ಹಾಲು ಕುಡಿಯುವುದು. ಕಳ್ಳಿ ಹಾಲು ಕುಡಿಯುವುದು, ನೀನು ಹಾಲು ಕುಡಿಯೋದು ಬಿಡಿಸಿದ್ದು ಯಾಕಂದರೆ ಇವಳಿಗೆ ಕೊಂಬು ಬಂದಿದೆಯಲ್ಲ, ಹಾಗೆ ತುಂಬ ಇದು ಕುಟ್ಟುತ್ತಾಳೆ, ಕುಟ್ಟಿ ಅದಕ್ಕೆ ನೋವು ಆಗ್ತದಲ್ಲ ಅದಕ್ಕೆ. ಮತ್ತು ಇವಳಿಗೀಗ ಏಳು ತಿಂಗಳು ಕಳಿ ಕಳೀತು, ಹಾಗಾಗಿ ಅಪ್ಪನೇ ಹೇಳಿದರು ಇನ್ನು ಸಾಕು ಅಂತ, ದೊಡ್ಡವಳಾಗಿದ್ದಾಳಲ್ಲ ಅಂತ. ಅದರ ಬದಲು ತಿನ್ನಲಿಕ್ಕೆ ಸುಮಾರು ಉಂಟು, ಹಾಲು ಕುಡಿತಾಳೆ ಅಂತ ಹೇಳಿ ಕಟ್ಟಿ ಹಾಕಲಿಕ್ಕೆ ಹೇಳುದು. ಕಟ್ಟಿ ಹಾಕಿದರೂ ಕೂಡ ಕುಡಿತಾಳೆ. ಇರಲಿ, ಅಮ್ಮಂದಲ್ವ ಅವಳದು. ಇವತ್ತಿಗೆ ಬೇಕಾದಷ್ಟು ಸೊಪ್ಪಾಯಿತು, ಮತ್ತು ನಿನ್ನೆದಿತ್ತು ಅದನ್ನೆಲ್ಲ ಹರಡಿಸಿ ಹೇಗೋ ಅಡ್ಜಸ್ಟ್ ಮಾಡಿದೆ. ಇನ್ನು ನಾನು ಹುಲ್ಲಿಗೆ ಹೋಗಬೇಕು, ಯಾಕಂದರೆ ಇವತ್ತು ತುಂಬ ಸೊಪ್ಪು ತರಲಿಕ್ಕಾಗಲಿಲ್ಲ ಅಂದರೆ ಅಪ್ಪನನ್ನು ಎರಡು ಸಲ ಹೋಗಿ ಬರುವಷ್ಟರಲ್ಲಿ ಲೇಟ್ ಆಯಿತು. ಅದಕ್ಕೆ ಸೊಪ್ಪಿದೊಂದಾಯಿತು. ಇನ್ನು ನಾನು ಹುಲ್ಲಿಗೆ ಹೋಗಬೇಕು, ಹುಲ್ಲು ಮಾಡಿ ಬರಬೇಕು. ಮೋಡ ಆಗಿದೆ ಅಂದರೆ ತುಂಬ ಕತ್ತಲಾಗಿ ಮಳೆ ಬರೋ ಥರ ಉಂಟು. ನಾನು ಆ ಮಳೆ ಜೋರು ಬರೋದ್ರೊಳಗೆ ಒಂದು ಕಟ್ಟ ಹುಲ್ಲು ಮಾಡಿ ಬರಬೇಕು. ಮತ್ತು ಮಳೆ ಸ್ಟಾರ್ಟ್ ಆದರೆ ಹೊರಗೆ ಹೋಗಲಿಕ್ಕೆ ಕಷ್ಟ. ಮಧ್ಯಾಹ್ನ ಮೇಲೆ ಹೇಳೋದು ಬೇಡ, ಬರ್ತಾನೇ ಇರ್ತದೆ ಕಂಟಿನ್ಯೂಸ್, ಹೀಗೆ ಬಾನು ತೂತಾದಾಗೆ. Tea time. ಮಳೆ ಸಹ ಬರ್ತಾ ಉಂಟು ಮಧ್ಯಾಹ್ನ ಮೇಲಿಂದ ಕಂಟಿನ್ಯೂಸ್ ಮಳೆ. ಇವ ನೋಡಿ, ಇವನಿಗೆ ಕೈಗೆ ಒಂದು ಪೆಟ್ಟಾದಾಗೆ, ಆದರೆ ನೋವು ಒತ್ತಿದ್ರೆ ಎಂತ ಮಾಡಿದ್ರು ನೋವಿಲ್ಲ, ಆದರೆ ಹೀಗೆ ಡೊಂಕು ಹಾಕಿಕೊಂಡೇ ಇರುವುದು, ಹೀಗೇ ಇರ್ತಾನೆ ನೋಡಿ ಅಂತೆ. ನೆಲದಲ್ಲಿ ಇಡ್ಲಿಕ್ಕೂ ಭಯ. ಈಗ ಈಗ ಶಂಭು ಕೂಡ ಬರ್ತಾನೆ ಚಹಾ ಕುಡಿಲಿಕ್ಕೆ, ತಿನ್ನಲಿಕ್ಕೆ ಅಂತ ಇಲ್ಲ, ಸುಮ್ಮನೆ ಬಂದು ಕೂರುದು.
ಇವತ್ತು ಪಾನಿಪುರಿ ಮಾಡುವ ಅಂತ, ಅದರೊಟ್ಟಿಗೆ ಮಸಾಲೆ ಪುರಿ ಕೂಡ ಮಾಡುವ ಅಂತ. ಹಾಗಾಗಿ ನಾನು ಇಂಗ್ರೀಡಿಯೆಂಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಆಲೂಗಡ್ಡೆ ಮತ್ತು ಬಟಾಣಿಯನ್ನು ಬೇಯಿಸ್ಕೊಳ್ಬೇಕು. ಅದಾಗಿ ಇದನ್ನು ಮಾಡಲಿಕ್ಕೆ ಈಸಿ. ಆದರೆ ಇದರಲ್ಲಿ ಎಲ್ಲ ಕೂಡ ಉಂಟು ಪಾನಿಪುರಿ ಮಾಡುವಂಥದ್ದು. ಮಸಾಲೆ ಪುರಿ ಮಾಡಲಿಕ್ಕೆ ನಾವೇ ಬೇರೆ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಇದೆಲ್ಲ ಇದು ಇಂಗ್ರೀಡಿಯೆಂಟ್ಸ್ ಪಾನಿ ಕೂಡ ಹಾಕಲಿಕ್ಕಾಗ್ತದೆ. ಆಮೇಲೆ ಇದನ್ನು ಗ್ರೀನ್ ಇದೊಂದು ಮಸಾಲೆ ಮಾಡ್ತಾರಲ್ಲ, ಅದಕ್ಕೆ ಕೂಡ ಹಾಕಲಿಕ್ಕಾಗ್ತದೆ. ಹಾಗಾಗಿ ಇವತ್ತು ಗಣಿ ಬರೋದ್ರೊಳಗೆ ಇದು ರೆಡಿ ಮಾಡಿಡುವ ಅಂತ. ಅವ್ರಿಗೆ ಗೊತ್ತಿಲ್ಲ, ನನಗೆ ಸಹ ಥಾಟ್ ಇರಲಿಲ್ಲ ಬೆಳಿಗ್ಗೆ ಮಾಡಬೇಕು ಅಂತ. ಅಪ್ಪ ನಾನು ಬಿಡಲಿಕ್ಕೆ ಹೋಗಿದ್ದೆ ಅಲ್ಲ, ಹಾಗೆ ಬರುವಾಗ ಶಾಪಲ್ಲಿ ಇದು ಕಂಡಿತ್ತು, ಇದನ್ನು ತಗೊಂಡು ಬಂದೆ. ಪುದೀನ ಇರಲಿಲ್ಲ, ಇರುವ ಪುದೀನ ಅವರು ಕೊಟ್ಟರು. ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಯಾ ಮೊನ್ನೆ ನಾನು ಮತ್ತು ಗಣಿ ಒಂದು ಕಡೆ ಹೋಗಿದ್ವಿ. ಹೋಗಿ ಬರಬೇಕಾದ್ರೆ ಸಂಜೆ ಆಗಿತ್ತು. ಸಂಜೆ ಆಯಿತು ಅಂತೇಳಿ ಮನೇಲಿ ಇನ್ನು ಬಿಸಿ ಬಿಸಿ ಬಂದು ಮಾಡ್ಲಿಕ್ಕೆ ನನಗೆ ಆಗೋದಿಲ್ಲ, ಚಹಾ ಒಂದು ಮಾಡ್ಬೋದು, ಬೇರೆ ಎಂತ ತಿಂಡಿಲ್ಲ ಅಂಥೇಳಿ ಮಸಾಲೆ ಪುರಿ ತಗೊಂಡು ಬಂದದ್ದಾಯ್ತಾ. ಅದು ಮೂರು ಪ್ಲೇಟ್ ಮಸಾಲೆ ಪುರಿಗೆ ಅವರು ಒಂದು ಪ್ಲೇಟಿಗೆ ನಲ್ವತ್ತು ರೂಪಾಯಿ. ಆದರೆ ಅಲ್ಲಿ ಮೂರು ಜನಕ್ಕೆ ಆಗುವಷ್ಟು ಸಹ ಇರಲಿಲ್ಲ ಮನೆಗೆ ಬಂದು ನೋಡುವಾಗ, ಅಂದರೆ ಅವರದಷ್ಟೇ ಕ್ವಾಂಟಿಟಿ. ಅದಕ್ಕೆ ಅಪ್ಪ ಹೇಳಿದರು, ನಿಮಗೆ ಒಂದು ಅಂಗಡಿಯಲ್ಲಿ ಪೂರಿ ಸಿಗ್ತದೆ, ಅದನ್ನು ತಗೊಂಡು ಬಂದು ಕಾಯಿಸಿ ಮಾಡಲಿಕ್ಕಾಗೋದಿಲ್ವ, ಸುಲಭ ಅಲ್ಲ ಅದು ಅಂತೆಲ್ಲ ಹೇಳಿದರು. ಹಾಗೇ ಇವಾಗ ನಾನು ಐಟಮ್ಸ್ ತೆಗೊಳ್ಬೇಕಾದ್ರೆ ಬೆಳಗ್ಗೆ ಅಪ್ಪನಿಗೆ ಸಹ ಅವರು ಬಸ್ ಸ್ಟ್ಯಾಂಡಿಂದ ನೋಡ್ತಾ ಇದ್ರು. ನಾನು ನೋಡಿದೆ ಅಪ್ಪ ನಾನು ಶಾಪಿಗೆ ಹೋದ್ದು ನೋಡಿದ್ದಾರಾ ಅಂತ. ಅವ್ರಿಗೆ ಗೊತ್ತಿಲ್ಲ ನಾನು ತಗೊಂಡು ಬಂದಿದ್ದೇನೆ ಅಂತ. ಆದರೆ ನನ್ನ ಅಪ್ಪನಿಗೆ ಮಸಾಲೆ ಪುರಿ ಮಾತ್ರ ಇಷ್ಟ, ಈ ಪಾನಿಪುರಿ ಇಷ್ಟ ಇಲ್ಲ. ಅದರದ್ದು ನೀರೆಲ್ಲ ಅವರಿಗೆ ಆಗೋದಿಲ್ಲ. ಅವರು ಮಸಾಲೆ ಪುರಿಗೆ ಗ್ರೇವಿ ಮಾಡಿಕೊಟ್ರೆ ಭಾರಿ ಚಂದ ತಿಂತಾರೆ. ಹಾಗೆ ಮಾಡುವ ಅಂತ. ಗಣಿಗೆ ಸಹ ಗೊತ್ತಿಲ್ಲ, ಅಪ್ಪನಿಗೆ ಸಹ ಗೊತ್ತಿಲ್ಲ, ಸರ್ಪ್ರೈಸ್.
ಇವತ್ತು ನನ್ನ ಅಣ್ಣು ಪಾನಿಪುರಿ ಮಾಡಿದ್ದಾಳೆ. ಪಾನಿಪುರಿ ಮತ್ತು ಮಸಾಲೆ ಪುರಿ. ಮಸಾಲೆ ಇಲ್ಲಿ ಉಂಟು, ಅಲ್ಲಿ ಪೂರಿ ಉಂಟು, ಇಲ್ಲಿ ಪಾನಿ ಉಂಟು, ಸೇವ್ ಉಂಟು, ಇಲ್ಲಿ ಟ್ರೈ ಕಲರ್ ತಂಡ ಉಂಟು.
ಅಪ್ಪನಿಗೊಂದು ಸ್ಪೂನ್ ಬೇಕು. ಅಪ್ಪನಿಗೆ ಇದು
ಗಣೇಶ ಬೆಳಿತಾರೆ. ಉಪ್ಪ ಎಂತ ಇದು ಪಾನ್ಪುರಿ, ಪಾನ್ಪುರಿ ಅಲ್ಲ, ಮಸಾಲೆ ಪುರಿ.
ಮಸ ಮಸಾಲೆ ಪುರಿ
ಹ್ಞೂ.
ಹೇಗೆ ಅಂಗಡಿ ಇಡ್ಬೋದಾ?
ಹ್ಞೂ.
ಗನ ಹೇಗೆ ಹೇಗಿದೆ?
ಅವರು ಮೊನ್ನೆ ಪಾಪಡ್ ಹುರಿದಾಗ ಸಹ ಹಾಗೇ ಬರ್ತಿದ್ರು.
ಸೂಪರ್.
ಅಷ್ಟೇಯಾ?
ಹ್ಞೂ, ಅಂಗಡಿ ಇಡ್ಬೋದು ಎಷ್ಟು ಸತಿ. ಹ್ಞೂ.